ನಮಸ್ಕಾರ ಸ್ನೇಹಿತರೆ, ನಿನ್ನೆಯ ಒಂದು ತರಗತಿಯ ಒಳಗೆ ನಾವು ಆಂಗ್ಲೋ ಮೈಸೂರು ಯುದ್ಧಗಳ ಬಗ್ಗೆ ತಿಳಿದುಕೊಂಡಿದ್ವಿ. ಇವತ್ತಿನ ಒಂದು ದಿನ ನಾವು ಈ ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಾಲಾವಧಿಯೊಳಗೆ ಏನೇನು ಸುಧಾರಣೆಗಳಾದಪ್ಪ ಮತ್ತು ಇಲ್ಲಿ ದಿವಾನ ಹುದ್ದೆ ಪ್ರಾರಂಭವಾಗ್ತೈತಿ, ಕಮಿಷನರ್ ಆಳ್ವಿಕೆ ಸ್ಟಾರ್ಟ್ ಆಗ್ತೈತಿ, ಇದರ ಬಗ್ಗೆ ಸಂಕ್ಷಿಪ್ತವಾಗಿ ನಾವು ತಿಳಿದುಕೊಳ್ಳೋಣ ಅಂತ ಹೇಳ್ತೇವೆ. ಕ್ರಿಸ್ತಶಕ 1799ರ ಒಳಗೆ ಈ ಲಾರ್ಡ್ ವೆಲ್ಲೆಸ್ಲಿ ಇದ್ದವ ಟಿಪ್ಪು ಸುಲ್ತಾನನ್ನ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಒಳಗೆ ಸೋಲಿಸಿ ಹತ್ಯೆಯನ್ನು ಮಾಡುವುದರ ಮೂಲಕ ಮೈಸೂರನ್ನು ಸಂಪೂರ್ಣವಾಗಿ ಬ್ರಿಟಿಷರು ವಶಪಡಿಸಿಕೊಂಡು ಅದನ್ನು ನಾಲ್ಕು ಭಾಗ ಮಾಡಿ ಹಂಚಿಕೊಳ್ತಾರಂತ ಹೇಳಿದ್ವಿ. ಅದರ ಒಳಗೆ ಒಂದು ಭಾಗವನ್ನು ಮುಮ್ಮಡಿ ಕೃಷ್ಣರಾಜ ಒಡೆಯರಿಗೆ ಬಿಟ್ಟು ಕೊಟ್ಟಿದ್ದರಂತಂದು ಹೇಳ್ತೀವಿ. ಈ ಮುಮ್ಮಡಿ ಕೃಷ್ಣರಾಜ ಒಡೆಯರು ಕ್ರಿಸ್ತಶಕ 1799ರಿಂದ 1830ರ ಒಂದು ಕಾಲಾವಧಿಯೊಳಗೆ ಆಡಳಿತವನ್ನು ಮಾಡ್ತಾರಂತಂದು ಹೇಳ್ತೀವಿ. ಈ ಮುಮ್ಮಡಿ ಕೃಷ್ಣರಾಜ ಒಡೆಯರು ಆಡಳಿತದ ಅನುಕೂಲಕ್ಕಾಗಿ ದಿವಾನ ಹುದ್ದೆಯನ್ನು ಪ್ರಾರಂಭಿಸಿದರು ಅಂತಂದು ಹೇಳ್ತೀವಿ. ಮುಮ್ಮಡಿ ಕೃಷ್ಣರಾಜ ಒಡೆಯರು ಆಡಳಿತದ ಅನುಕೂಲಕ್ಕಾಗಿ ದಿವಾನ ಹುದ್ದೆಯನ್ನು ಪ್ರಾರಂಭಿಸಿದರು ಅಂತಂದು ಹೇಳ್ತೀವಿ. ದಳವಾಯಿ ಹುದ್ದೆಯನ್ನು ಪ್ರಾರಂಭ ಮಾಡಿದವರು ರಾಜ ಒಡೆಯರ್ ಅಂತಂದು ಹೇಳ್ತೀವಿ. ದಿವಾನ ಹುದ್ದೆಯನ್ನು ಪ್ರಾರಂಭ ಮಾಡಿದವರು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅಂತಂದು ಹೇಳ್ತೀವಿ. ಈ ಮುಮ್ಮಡಿ ಕೃಷ್ಣರಾಜ ಒಡೆಯರು ಕ್ರಿಸ್ತಶಕ 1799ರ ಒಳಗೆ ಸಹಾಯಕ ಸೈನ್ಯ ಪದ್ಧತಿಗೆ ಸಹಿಯನ್ನು ಹಾಕುವುದರ ಮೂಲಕ ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಂಡ ಎರಡನೇ ದೇಶೀಯ ಸಂಸ್ಥಾನ ತಂದ ಕರೆಯಿಸಿಕೊಳ್ಳುತ್ತದೆ. ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಾಲಾವಧಿ ಒಳಗನ ಕ್ರಿಸ್ತಶಕ 1799ರ ಒಳಗೆ ನಾವು ಸಹಾಯಕ ಸೈನ್ಯ ಪದ್ಧತಿಗೆ ಸಹಿಯನ್ನು ಹಾಕುವುದರ ಮೂಲಕ ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಹಾಕಿದ ಅಥವಾ ಒಪ್ಪಿಗೆ ಸೂಚಿಸಿದ ಎರಡನೇ ದೇಶೀಯ ಸಂಸ್ಥಾನ ತಂದು ಕರಿತೀವಿ. ಮೊದಲನೇದು ಯಾವತ್ತಪ್ಪ ಅಂತಂದ್ರೆ ಹೈದರಾಬಾದ್ ನಿಜಾಮ ಅಂತಂದು ಹೇಳ್ತೀವಿ.
ಇದಾದ ನಂತರ ಈ ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಾಲಾವಧಿ ಅಲ್ಲಿ ಮೊದಲ ದಿವಾನರು ಯಾರು ಆಗಿದ್ದರಪ್ಪ ಅಂತಂದ್ರೆ ದಿವಾನ್ ಪೂರ್ಣಯ್ಯ ಅಂತಂದ ಮೊದಲ ದಿವಾನರಾಗಿರ್ತಾರೆ. ದಿವಾನ್ ಪೂರ್ಣಯ್ಯ ತಂದ. ಈ ದಿವಾನ್ ಪೂರ್ಣಯ್ಯ ಕ್ರಿಸ್ತಶಕ 1799ರಿಂದ 1811ರವರೆಗೆ ದಿವಾನ ಹುದ್ದೆಯಲ್ಲಿ ಆಡಳಿತವನ್ನು ಮಾಡ್ತಾರೆ. ಇವರ ಕಾಲಾವಧಿ ಒಳಗೆ, ಈ ದಿವಾನ್ ಪೂರ್ಣಯ್ಯ ಅವರ ಕಾಲಾವಧಿ ಒಳಗೆ ಏನೇನು ಆಗ್ತೈತಪ್ಪ ಅಂತಂದ್ರೆ, ರಾಜಧಾನಿಯನ್ನು ಶ್ರೀರಂಗಪಟ್ಟಣದಿಂದ ಮೈಸೂರಿಗೆ ವರ್ಗಾವಣೆಯನ್ನು ಮಾಡ್ಕೊಳ್ತಾನೆ. ದಿವಾನ್ ಪೂರ್ಣಯ್ಯ ಅವರು ರಾಜಧಾನಿಯನ್ನು ಶ್ರೀರಂಗಪಟ್ಟಣದಿಂದ ಮೈಸೂರಿಗೆ ವರ್ಗಾವಣೆಯನ್ನು ಮಾಡ್ಕೊಳ್ತಾರೆ. ಮತ್ತು ನೀರಾವರಿಗೆ ಅನುಕೂಲಕ್ಕಾಗಿ ಲಕ್ಷ್ಮಣ ತೀರ್ಥ ನದಿಗೆ ಅಣೆಕಟ್ಟನ್ನು ನಿರ್ಮಾಣ ಮಾಡ್ತಾರೆ ಅಂತಂದು ಹೇಳ್ತೀವಿ. ನೀರಾವರಿಗೆ ಅನುಕೂಲ ಮಾಡಿಕೊಡುವ ಸಲುವಾಗಿ ಲಕ್ಷ್ಮಣ ತೀರ್ಥ ನದಿಗೆ ಅಣೆಕಟ್ಟನ್ನು ನಿರ್ಮಾಣ ಮಾಡಿದವರು ಯಾರಪ್ಪ ಅಂತಂದ್ರೆ ದಿವಾನ್ ಪೂರ್ಣಯ್ಯ ಅಂತಂದು ಹೇಳ್ತೀವಿ. ಈ ದಿವಾನ್ ಪೂರ್ಣಯ್ಯ ಅವರ ಕಾಲಾವಧಿ ಒಳಗೆ ಏನಾಗ್ತೈತಪ್ಪ ಅಂತಂದ್ರೆ, ದಿವಾನ್ ಪೂರ್ಣಯ್ಯ ಮತ್ತು ಮುಮ್ಮಡಿ ಕೃಷ್ಣರಾಜ ಒಡೆಯರ ಒಂದು ಕಾಲಾವಧಿ ಒಳಗೆ 1830ರಲ್ಲಿ ಈ ಬೂದಿ ಬಸಪ್ಪನ ನೇತೃತ್ವ ಒಳಗೆ ನಗರ ದಂಗೆ ಅಥವಾ ಬಿದನೂರು ದಂಗೆ ನಡೆಯುತ್ತದೆ. 1830ರಲ್ಲಿ ಬಿದನೂರು ದಂಗೆ ಅಥವಾ ನಗರ ದಂಗೆ ನಡೆಯುತ್ತದೆ. ಯಾರ ಒಂದು ನೇತೃತ್ವ ಒಳಗಪ್ಪ ಅಂತಂದ್ರೆ ಬೂದಿ ಬಸಪ್ಪನ ನೇತೃತ್ವ ಒಳಗೆ. ಯಾಕಪ್ಪ ನಡೆಯುತ್ತೆ ಅಂತಂದ್ರೆ, ಈ ಮುಮ್ಮಡಿ ಕೃಷ್ಣರಾಜ ಒಡೆಯರು ರೈತರ ಮೇಲೆ ಅಧಿಕ ತೆರಿಗೆಯನ್ನು ವಿಧಿಸಿದ್ದಾರೆ ಅಂತಂದು ಹೇಳಿ ಈ ಬೂದಿ ಬಸಪ್ಪ ಇದ್ದವ ಅದು ಅವರ ವಿರುದ್ಧ ದಂಗೆ ಏಳ್ತಾನು. ಆವಾಗ 1831ರಲ್ಲಿ British Governor General Lord William Bentinck ಏನು ಮಾಡ್ತಾನಪ್ಪ ಅಂತಂದ್ರೆ ಮೈಸೂರನ್ನು ಕಮಿಷನರ್ ಆಳ್ವಿಕೆಗೆ ಒಳಪಡಿಸಿದ ಅಂತಂದು ಹೇಳ್ತೇವೆ. 1831ರ ಒಳಗೆ ಈ Lord Mount Batten, sorry, Lord William Bentinck ಈ ಮೈಸೂರನ್ನು ಕಮಿಷನರ್ ಆಳ್ವಿಕೆಗೆ ಒಳಪಡಿಸಿದ ಅಂತಂದು ಹೇಳ್ತೀವಿ. ಈ 1831ರಿಂದ 1881ರ ಕಾಲಾವಧಿ ಒಳಗೆ ಏಳು ಜನ ಒಂದು ಕಮಿಷನರು ಆಳ್ವಿಕೆಯನ್ನು ಮಾಡ್ತಾರೆ.
ಮೊದಲ ಕಮಿಷನರ್ ಯಾರಪ್ಪ ಅಂತಂದ್ರೆ ಕರ್ನಲ್ ಬ್ರಿಗ್ಸ್ ಅಂತ ಹೇಳ್ತೇವೆ. ಕರ್ನಲ್ ಬ್ರಿಗ್ಸ್ ಅಂತ ಮೊದಲ ಕಮಿಷನರ್ ಅಂತಂದು ಹೇಳ್ತೇವೆ. ಇದಾದ ನಂತರ ಬಂದವರೇ ಎರಡನೇ ಒಂದು ಕಮಿಷನರ್ ಯಾರಪ್ಪ ಅಂತಂದ್ರೆ ಮಾರ್ಕ್ ಕಬ್ಬನ್ ಅಂತ ಹೇಳ್ತೇವೆ. ಮಾರ್ಕ್ ಕಬ್ಬನ್ 1834ರಿಂದ 1861ರವರೆಗೆ ಆಡಳಿತವನ್ನು ಮಾಡ್ತಾನೆ ಕಮಿಷನರ್ ಆಗಿ. ಕಮಿಷನರ್ ಆಗಿ 1834ರಿಂದ 1834ರಿಂದ 1861ರವರೆಗೆ ಆಡಳಿತವನ್ನು ಮಾಡಿದ ಮಾರ್ಕ್ ಕಬ್ಬನನು ಏನು ಮಾಡ್ತಾನಪ್ಪ ಅಂತಂದ್ರೆ ರಾಜಧಾನಿಯನ್ನು ಮೈಸೂರಿನಿಂದ ಬೆಂಗಳೂರಿಗೆ ವರ್ಗಾಯಿಸಿದನು ಅಂತಂದು ಹೇಳ್ತೀವಿ. ರಾಜಧಾನಿಯನ್ನು ಎಲ್ಲಿಂದ? ಮೈಸೂರಿನಿಂದ ಬೆಂಗಳೂರಿಗೆ ವರ್ಗಾವಣೆ ಮಾಡಿದ ಅಂತಂದು ಹೇಳ್ತೀವಿ. ಚಿಕ್ಕ ದೇವರಾಜ ಒಡೆಯರು ಜಾರಿಗೆ ತಂದಿದ್ದ ಅಟಾರ ಕಚೇರಿಯನ್ನು ರದ್ದುಗೊಳಿಸಿದವರು ಯಾರಪ್ಪ ಅಂತಂದ್ರೆ ಈ ಮಾರ್ಕ್ ಕಬ್ಬನ್ ಅವರು ಅಂತಂದು ಹೇಳ್ತೀವಿ. ಈ ಮಾರ್ಕ್ ಕಬ್ಬನ್ ಅವರು ಚಿಕ್ಕ ದೇವರಾಜ ಒಡೆಯರ ಕಾಲಾವಧಿಯೊಳಗೆ ಅಟಾರ ಕಚೇರಿ ಅಂತಂದು ಒಂದು ಹೇಳ್ತೀವಿ, ಅದನ್ನು ರದ್ದುಗೊಳಿಸ್ತಾ ಅಂತಂದು ಹೇಳ್ತೀವಿ. 1856ರ ಒಳಗೆ 1856ರಲ್ಲಿ PWD ಇಲಾಖೆಯನ್ನು ನಿರ್ಮಾಣ ಮಾಡ್ತಾನೆ. 1856ರ ಒಳಗೆ ಲೋಕೋಪಯೋಗಿ ಇಲಾಖೆ ಅಥವಾ PWD ಇಲಾಖೆಯನ್ನು ನಿರ್ಮಾಣ ಮಾಡಿದವರು ಯಾರಪ್ಪ ಅಂತಂದ್ರೆ ಮಾರ್ಕ್ ಕಬ್ಬನ್ ಅಂತಂದು ಹೇಳ್ತೇವೆ. 1859ರಲ್ಲಿ ಮದ್ರಾಸ್ ಸರ್ಕಾರದ ಅಧೀನ ಒಳಗಿರ್ತಕ್ಕಂತಹ ಈ ಜೋಲಾರ್ಪೇಟೆಯಿಂದ ಬೆಂಗಳೂರಿನವರೆಗೆ ರೈಲು ಸಂಚಾರವನ್ನು ಆರಂಭ ಮಾಡ್ತಾರೆ. ಎಲ್ಲಿಂದ್ರ? ಜೋಲಾರ್ಪೇಟೆಯಿಂದ ಬೆಂಗಳೂರುವರೆಗೆ ರೈಲು ಸಂಚಾರವನ್ನು ಪ್ರಾರಂಭಿಸಿದವರು ಯಾರಪ್ಪ ಅಂತಂದ್ರೆ ಈ ಮಾರ್ಕ್ ಕಬ್ಬನ್ ಅವರು ಅಂತ ಹೇಳ್ತೇವೆ. 1859ನೇ ಒಂದು ಇಸ್ವಿ ಒಳಗೆ ರೈಲು ಸಂಚಾರವನ್ನು ಪ್ರಾರಂಭ ಮಾಡ್ತಾರೆ. ಕರ್ನಾಟಕದ ಮೊದಲ ರೈಲು ಸಂಚಾರ ಅಂತಂದು ಇದಕ್ಕೆ ಕರಿತೇವೆ ನಾವು. ಇದಾದ ನಂತರ ಇವರ ಈ ಮಾರ್ಕ್ ಕಬ್ಬನರ ನಂತರ ಅಧಿಕಾರಕ್ಕೆ ಬಂದವರು ಯಾರಪ್ಪ ಅಂತಂದ್ರೆ ಲಾರ್ಡ್ ಬೆಂತಾಮ್ ಬೌರಿಂಗ್ ಅಂತಂದು ಅಧಿಕಾರಕ್ಕೆ ಬಂದ ಕಮಿಷನರ್ ಅಂತಂದು ಹೇಳ್ತೀವಿ. ಲಾರ್ಡ್ ಬೆಂತಾಮ್ ಬೌರಿಂಗ್ ಅಂತಂದು ಹೇಳ್ತೀವಿ. 1861ರಿಂದ 1870ರವರೆಗೆ ಮೈಸೂರಿನ ಪ್ರಸಿದ್ಧ ಕಮಿಷನರ್ ಆಗಿ ಆಳ್ವಿಕೆಯನ್ನು ಮಾಡ್ತಾರೆ. ಈ ಬೆಂತಾಮ್ ಅವರ ಲಾರ್ಡ್ ಬೌರಿಂಗ್ ಬೆಂತಾಮ್ ಅವರ ಕಾಲಾವಧಿಯೊಳಗೆ ಕೆಲವೊಂದು ಸುಧಾರಣೆಗಳಾಗ್ತವೆ. ಆ ಸುಧಾರಣೆಗಳು ಯಾವಪ್ಪ ಅಂತಂದ್ರೆ ಮೊದಲನೇದು 1861ರಲ್ಲಿ ಮೈಸೂರಿನಲ್ಲಿ ಪೊಲೀಸ್ ವ್ಯವಸ್ಥೆಯನ್ನು ಜಾರಿಗೆ ತರುವ ಮೂಲಕ, 1861ರಲ್ಲಿ ಮೈಸೂರಿನಲ್ಲಿ ಪೊಲೀಸ್ ವ್ಯವಸ್ಥೆಯನ್ನು ಜಾರಿಗೆ ತರುವ ಮೂಲಕ ಮೊಟ್ಟ ಮೊದಲ ಬಾರಿಗೆ ಪೊಲೀಸರಿಗೆ ಸಮವಸ್ತ್ರವನ್ನು ನೀಡಿದರು ಅಂತಂದು ಹೇಳ್ತೀವಿ. 1861ರಲ್ಲಿ ಮೈಸೂರಿನಲ್ಲಿ ಪೊಲೀಸ್ ವ್ಯವಸ್ಥೆಯನ್ನು ಜಾರಿಗೆ ತರುವ ಮೂಲಕ ಮೊಟ್ಟ ಮೊದಲ ಬಾರಿಗೆ ಪೊಲೀಸರಿಗೆ ಸಮವಸ್ತ್ರವನ್ನು ನೀಡಿದರು ಅಂತಂದು ಹೇಳ್ತೀವಿ. ಇದಾದ ನಂತರ 1862ನೇ ಇಸ್ವಿ ಒಳಗೆ, 1862ನೇ ಇಸ್ವಿ ಒಳಗೆ ಈ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಮತ್ತು IPC, Indian Penal Code ಎನ್ನುವ ಎರಡು ಆ್ಯಕ್ಟ್ಗಳನ್ನು ಜಾರಿಗೆ ತೊಗೊಂಬರ್ತಾರೆ. ಇಂಡಿಯನ್ ಪಿನಲ್ ಕೋಡ್ ಮತ್ತು ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಎನ್ನುವ ಎರಡು ಆ್ಯಕ್ಟ್ಗಳನ್ನು ಜಾರಿಗೆ ತೊಗೊಂಡು ಬಂದವರ ಯಾರಪ್ಪ ಅಂತಂದ್ರೆ ಬೌರಿಂಗ್ ಅಂತಂದು ಹೇಳ್ತೀವಿ. ಇದಾದ ನಂತರ 1863ರ ಒಳಗೆ ಸೆಂಟ್ರಲ್ ಜೈಲನ್ನು ಸ್ಥಾಪನೆ ಮಾಡ್ತಾರೆ. ಬೆಂಗಳೂರಿನ ಒಳಗೆ ಇರ್ತಕ್ಕಂಥ ಸೆಂಟ್ರಲ್ ಜೈಲನ್ನು 1863ರ ಒಳಗೆ ಸ್ಥಾಪನೆ ಮಾಡಿದವರು ಯಾರಪ್ಪ ಅಂತಂದ್ರೆ ಈ ಬೌರಿಂಗ್ ಅಂತಂದು ಹೇಳ್ತೇವೆ. ಇದಾದ ನಂತರ 1864ರಲ್ಲಿ ಬೆಂಗಳೂರು ಮತ್ತು ಮೈಸೂರಿನ ಒಳಗೆ ನಗರಸಭೆಯನ್ನು ಪ್ರಾರಂಭ ಮಾಡ್ತಾರೆ. ಬೆಂಗಳೂರು ಮತ್ತು ಮೈಸೂರಿನ ಒಳಗೆ ನಗರಸಭೆಯನ್ನು ಪ್ರಾರಂಭ ಮಾಡಿದವರು ಯಾರಪ್ಪ ಅಂತಂದ್ರೆ ಈ ಬೌರಿಂಗ್ ಅಂತ ಹೇಳ್ತೀವಿ 1864ನೇ ಇಸ್ವಿ ಒಳಗೆ. ಈ 1864ನೇ ಇಸ್ವಿ ಒಳಗೆ ಇನ್ನೊಂದು ಏನಪ್ಪ ಅಂತಂದ್ರೆ ಸೆಂಟ್ರಲ್ ಕಾಲೇಜ್ ಅಂತಂದು ಮತ್ತೊಂದು ಒಂದು ಕಾಲೇಜನ್ನು ಸ್ಥಾಪನೆ ಮಾಡ್ತಾರೆ. ಬೆಂಗಳೂರು ಸೆಂಟ್ರಲ್ ಕಾಲೇಜನ್ನು ಸ್ಥಾಪನೆ ಮಾಡಿದವ್ರು ಯಾರಪ್ಪ ಅಂತಂದ್ರೆ ಬೌರಿಂಗ್ ಅಂತಂದು ಹೇಳ್ತೀವಿ 1864ನೇ ಒಂದು ಇಸ್ವಿ ಒಳಗೆ. ಇದಾದ ನಂತರ 1868ನೇ ಇಸ್ವಿ ಒಳಗೆ, 1868ನೇ ಒಂದು ಇಸ್ವಿ ಒಳಗೆ ಏನಾಗ್ತದಪ್ಪ ಅಂತಂದ್ರೆ ಒಂದು ಶಿಕ್ಷಣ ಇಲಾಖೆಯನ್ನು ಸ್ಥಾಪನೆ ಮಾಡ್ತಾರೆ. ಕೇಂದ್ರ ಶಿಕ್ಷಣ ಇಲಾಖೆ ಬೆಂಗಳೂರಿನ ಒಳಗೆ ಸ್ಥಾಪನೆ ಮಾಡಿದವ್ರು ಯಾರಪ್ಪ ಅಂತಂದ್ರೆ ಈ ಬೌರಿಂಗ್ ಅಂತ ಹೇಳ್ತೇವೆ. 1868ರೊಳಗೆ ಕೇಂದ್ರ ಶಿಕ್ಷಣ ಇಲಾಖೆಯನ್ನು ಸ್ಥಾಪನೆ ಮಾಡಿದವರು ಯಾರಪ್ಪ ಅಂತಂದ್ರೆ ಬೌರಿಂಗ್ ಅಂತ ಹೇಳ್ತೇವೆ.
ಮತ್ತು 1868ನೇ ಒಂದು ಇಸ್ವಿ ಒಳಗನ ಬೆಂಗಳೂರಿನಲ್ಲಿ ಬೌರಿಂಗ್ ಆಸ್ಪತ್ರೆಯನ್ನು ನಿರ್ಮಾಣ ಮಾಡ್ತಾರೋ ಅಂತಂದು ಹೇಳ್ತೀವಿ. 1868ರ ಒಂದು ಕಾಲಾವಧಿ ಒಳಗೆ ಬೌರಿಂಗ್ ಆಸ್ಪತ್ರೆಯನ್ನು ನಿರ್ಮಾಣ ಮಾಡ್ತಾರೆ ಬೆಂಗಳೂರಿನಲ್ಲಿ. ಇದಾದ ನಂತರ ಈ ಬೌರಿಂಗರ ನಂತರ ಬಂದಂತಹ ಕೊನೆಯ ಕಮಿಷನರ್ ಯಾರಪ್ಪ ಅಂತಂದ್ರೆ ಜೆ.ಡಿ. ಗೋಡಾನ ಅಂತಂದು, ಜೆ.ಡಿ. ಗೋಡಾನ ಅಂತಂದ ಕೊನೆಯ ಕಮಿಷನರ್ ಬಂದಿರ್ತಾರೆ. ಇವರ ಒಂದು ಕಾಲಾವಧಿ ಒಳಗೆ ಸ್ಥಳೀಯ ಸರ್ಕಾರಗಳ ಪಿತಾಮಹರಾದ ಲಾರ್ಡ್ ರಿಪ್ಪನ್ ಅವರು 1881ರಲ್ಲಿ ಮೈಸೂರಿನ ಮೇಲಿನ ಕಮಿಷನರ್ ಆಳ್ವಿಕೆಯನ್ನು ರದ್ದುಗೊಳಿಸಿ ಮೈಸೂರನ್ನು 10ನೇ ಚಾಮರಾಜ ಒಡೆಯರವರಿಗೆ ಪುನಃ ಬಿಟ್ಟುಕೊಡ್ತಾರೋ ಅಂತಂದು ಹೇಳ್ತೀವಿ. ಸ್ಥಳೀಯ ಸರ್ಕಾರಗಳ ಪಿತಾಮಹ ಅಂತಂದು ಕರಿತೀವಿ ಲಾರ್ಡ್ ರಿಪ್ಪನ್. ಭಾರತದ ಸ್ನೇಹಿತ ವೈಸರಾಯ್ ಅಂತಂದು ಕರಿತೀವಿ. ಇವರ ಬಗ್ಗೆ ಮುಂದಿನ ತರಗತಿ ಒಳಗೆ ನಾವು ತಿಳ್ಕೊಳತ್ತೀವಿ. ಇವರ ಕಾಲಾವಧಿ ಒಳಗೆ 1881ರ ಒಳಗೆ ಕಮಿಷನರ್ ಆಳ್ವಿಕೆ ರದ್ದುಗೊಳಿಸಿ 10ನೇ ಚಾಮರಾಜ ಒಡೆಯರವರಿಗೆ ಅಧಿಕಾರವನ್ನು ಹಸ್ತಾಂತರ ಮಾಡಿದರು ಅಂತಂದು ಹೇಳ್ತೀವಿ. ಈ 10ನೇ ಚಾಮರಾಜ ಒಡೆಯರು 1881ರಿಂದ 1895ರವರೆಗೆ ಆಡಳಿತವನ್ನು ಮಾಡ್ತಾರಂತಂದು ಹೇಳ್ತೀವಿ. ಇವರ ಒಂದು ಕಾಲಾವಧಿ ಒಳಗೆ ದಿವಾನರು ಯಾರಪ್ಪ ಅಂತಂದ್ರೆ ದಿವಾನ್ ರಂಗಾಚಾರ್ಲು ಅಂತಂದು ದಿವಾನರಾಗಿರ್ತಾರೆ. 1881ರಿಂದ 1883ರವರೆಗೆ ಇವರು ದಿವಾನ್ ರಂಗಾಚಾರ್ಲು ಅವರು ಆಡಳಿತ ಮಾಡ್ತಾರೆ. ಈ ಒಂದು ಕಾಲಾವಧಿ ಒಳಗೆ ಇವರು ಬೆಂಗಳೂರು ಟು ಮೈಸೂರು ರೈಲು ಸಂಚಾರವನ್ನು ಪ್ರಾರಂಭ ಮಾಡ್ತಾರೆ. ಬೆಂಗಳೂರು ಟು ಮೈಸೂರು ರೈಲು ಸಂಚಾರ ಪ್ರಾರಂಭ ಮಾಡಿದವರು ಯಾರಪ್ಪ ಅಂತಂದ್ರೆ ದಿವಾನ್ ರಂಗಾಚಾರ್ಲು ಅಂತಂದು ಹೇಳ್ತೀವಿ. ಇನ್ನೊಂದು ಇವರ ಪ್ರಸಿದ್ಧವಾದ ಕಾರ್ಯ ಏನಪ್ಪ ಅಂತಂದ್ರೆ 1881ರ ಒಳಗೆ ಪ್ರಜಾಪ್ರತಿನಿಧಿ ಸಭೆಯನ್ನು ಪ್ರಾರಂಭ ಮಾಡ್ತಾರೆ. ಪ್ರಜಾಪ್ರತಿನಿಧಿ ಸಭೆಯನ್ನು ಪ್ರಾರಂಭಿಸಿದ ದಿವಾನ ಯಾರಪ್ಪ ಅಂತಂದ್ರೆ ದಿವಾನ್ ರಂಗಾಚಾರ್ಲು ಅಂತಂದು ಹೇಳ್ತೀವಿ. ಈ ರಂಗಾಚಾರ್ಲು ಅವರ ನಂತರ ದಿವಾನರಾದವರು ಯಾರಪ್ಪ ಅಂತಂದ್ರೆ ಪಿ ಶೇಷಾದ್ರಿ ಅಯ್ಯರ್ ಅಂತಂದು ಕರಿತೇವೆ. ಪಿ ಶೇಷಾದ್ರಿ ಅಯ್ಯರ್ ಅಂತಂದು ಕರಿತೇವೆ. ಈ ಪಿ ಶೇಷಾದ್ರಿ ಅಯ್ಯರ್ ಅವರು 1883ರಿಂದ 1902ರವರೆಗೆ ದಿವಾನರಾಗಿ ಆಡಳಿತವನ್ನು ಮಾಡ್ತಾರಂತಂದು ಹೇಳ್ತೀವಿ. ಈ ಪಿ ಶೇಷಾದ್ರಿ ಅಯ್ಯರ್ ಅವರ ಕಾಲಾವಧಿ ಒಳಗೆ ಏನೇನು ಸುಧಾರಣೆಗಳು ಆದಪ್ಪ ಅಂತಂದ್ರೆ, 1886ರ ಒಳಗೆ ಕೋಲಾರದಲ್ಲಿ ಚಿನ್ನದ ಉತ್ಪಾದನೆ ಮಾಡಲು ಪ್ರಾರಂಭಿಸ್ತಾರೆ. 1886ರಲ್ಲಿ ಈ ಕೋಲಾರದ ಚಿನ್ನದ ಗಣಿಯೊಳಗೆ ಚಿನ್ನವನ್ನು ಉತ್ಪಾದನೆ ಮಾಡಲು ಪ್ರಾರಂಭಿಸಿದರು ಅಂತಂದು ಹೇಳ್ತೇವೆ. ಈ 1886ನೇ ಇಸ್ವಿ ಒಳಗೆ ಈ ಚಿತ್ರದುರ್ಗ ಜಿಲ್ಲೆಯೊಳಗೆ ವೇದಾವತಿಯ ನದಿಗೆ ಮಾರಿ ಕಣಿವೆ ಅಥವಾ ವಾಣಿ ವಿಲಾಸ ಸಾಗರ ಯೋಜನೆಯನ್ನು ಪ್ರಾರಂಭ ಮಾಡ್ತಾರಂತಂದು ಹೇಳ್ತೀವಿ. ವೇದಾವತಿ ನದಿಗೆ ಚಿತ್ರದುರ್ಗ ಜಿಲ್ಲೆ ಒಳಗೆ ಮಾರಿ ಕಣಿವೆ ಯೋಜನೆ ಅಥವಾ ವಾಣಿ ವಿಲಾಸ ಸಾಗರ ಅಥವಾ ಅಂತಂದ ಒಂದು ಅಣೆಕಟ್ಟನ್ನು ಸ್ಥಾಪನೆ ಮಾಡುವುದರ ಮೂಲಕ ಪ್ರಾರಂಭಿಸಿದರು ಅಂತಂದು ಹೇಳ್ತೀವಿ. ಇದು ಕರ್ನಾಟಕದ ಮೊದಲ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಅಂತಂದು ಕರಿತೀವಿ. ವಾಣಿ ವಿಲಾಸ ಸಾಗರ ಅಥವಾ ಮಾರಿ ಕಣಿವೆ ಯೋಜನೆಯನ್ನು ಕರಿತೀವಿ. ಇದಾದ ನಂತರ 1890ರಲ್ಲಿ ಮೈಸೂರು ಓರಿಯೆಂಟಲ್ ಲೈಬ್ರರಿಯನ್ನು ಸ್ಥಾಪನೆ ಮಾಡ್ತಾರೆ. 1890ರಲ್ಲಿ ಮೈಸೂರು ಓರಿಯೆಂಟಲ್ ಲೈಬ್ರರಿಯನ್ನು ಸ್ಥಾಪನೆ ಮಾಡ್ತಾರೆ. ಈ ಲೈಬ್ರರಿ ಒಳಗೆ 1909ರಲ್ಲಿ ಆರ್ ಶ್ಯಾಮಶಾಸ್ತ್ರಿಯವರು ಕೌಟಿಲ್ಯನ ಅರ್ಥಶಾಸ್ತ್ರ ಗ್ರಂಥವನ್ನು ಸಂಶೋಧನೆ ಮಾಡಿ ಪರಿಚಯಿಸಿದರು ಅಂತಂದು ಹೇಳ್ತೀವಿ. ಮೈಸೂರು ಒಳಗೆ ಓರಿಯೆಂಟಲ್ ಲೈಬ್ರರಿ ಏನೈತಲ್ಲ, ಅದನ್ನು ನಿರ್ಮಾಣ ಮಾಡಿದವರು ಯಾರಪ್ಪ ಅಂತಂದ್ರೆ ಪಿ ಶೇಷಾದ್ರಿ ಅಯ್ಯರ್ ಅಂತಂದು ಹೇಳ್ತೀವಿ. ಇದಾದ ನಂತರ 1891ರ ಒಳಗೆ ಈ ಸರ್ಕಾರಿ ನೌಕರರಿಗೆ ಜೀವ ವಿಮಾ ಯೋಜನೆಯನ್ನು ಜಾರಿಗೆ ತೊಗೊಂಬರ್ತಾರೆ. 1891ರ ಒಳಗೆ ಸರ್ಕಾರಿ ನೌಕರರಿಗೆ ಜೀವ ವಿಮಾ ಕಾಯ್ದೆಯನ್ನು ಜಾರಿಗೆ ತೊಗೊಂಬರ್ತಾರೆ ಅಂತಂದು ಹೇಳ್ತೀವಿ. ಇದಾದ ನಂತರ 1897ರ ಒಂದು ಕಾಲಾವಧಿ ಒಳಗೆ, 1897ರ ಕಾಲಾವಧಿ ಒಳಗೆ ಮೈಸೂರು ಒಳಗೆ ಜೂ ಅಂತಂದು ಹೇಳ್ತೇವಲ್ಲ, ಆ ಜೂವನ್ನು ಸ್ಥಾಪನೆ ಮಾಡಿದವರು ಯಾರಪ್ಪ ಅಂತಂದ್ರೆ ಪಿ ಶೇಷಾದ್ರಿ ಅಯ್ಯರ್ ಅಂತಂದು ಹೇಳ್ತೀವಿ. ಅದಕ್ಕೆ ಚಾಮರಾಜೇಂದ್ರ ಮೃಗಾಲಯ ಅಂತಂದು ಕರಿತೀವಿ. ಈ ಪಿ ಶೇಷಾದ್ರಿ ಅಯ್ಯರ್ ಕಾಲ ಒಳಗೆ 10ನೇ ಚಾಮರಾಜ ಒಡೆಯರು ಆಳ್ವಿಕೆಯನ್ನು ಆ ಒಡೆಯರಾಗಿರ್ತಾರೆ, ಮೈಸೂರು ಒಡೆಯರ. ಅದರ ಸವಿನೆನಪಿಗಾಗಿ ಅವರ ಹೆಸರಿನಲ್ಲಿ ಚಾಮರಾಜೇಂದ್ರ ಮೃಗಾಲಯವನ್ನು ನಿರ್ಮಾಣ ಮಾಡ್ತಾರೆ ಪಿ ಶೇಷಾದ್ರಿ ಅಯ್ಯರ್ ಅಂತಂದು ಹೇಳ್ತೀವಿ 1897ನೇ ಒಂದು ಇಸ್ವಿ ಒಳಗೆ. ಇದಾದ ನಂತರ 1902ನೇ ಇಸ್ವಿ ಒಳಗೆ, 1902ರಲ್ಲಿ ಈ ಶಿವನ ಸಮುದ್ರದ ಒಳಗೆ, ಶಿವನ ಸಮುದ್ರ, ಈ ಮಂಡ್ಯ ಜಿಲ್ಲೆಯ ಶಿವನ ಸಮುದ್ರದ ಬಳಿ ಕಾವೇರಿ ನದಿಗೆ ಜಲವಿದ್ಯುತ್ ಘಟಕವನ್ನು ನಿರ್ಮಾಣ ಮಾಡ್ತಾರೆ. ಮಂಡ್ಯ ಜಿಲ್ಲೆ ಒಳಗೆ ಕಾವೇರಿ ನದಿಗೆ ಶಿವನ ಸಮುದ್ರ ಜಲವಿದ್ಯುತ್ ಘಟಕವನ್ನು ನಿರ್ಮಾಣ ಮಾಡ್ತಾರೆ. ಇದೇ ಒಂದು ಅವಧಿಯೊಳಗೆ ಈ ಕೋಲಾರದ ಚಿನ್ನದ ಗಣಿಗೆ ವಿದ್ಯುತ್ತನ್ನು ಸರಬರಾಜು ಮಾಡಿದರು ಅಂತಂದು ಹೇಳ್ತೀವಿ. ಕೋಲಾರದ ಚಿನ್ನದ ಗಣಿಗೆ ವಿದ್ಯುತ್ತನ್ನು ಸರಬರಾಜು ಮಾಡ್ತಾರೆ. ಇದು ಪಿ ಶೇಷಾದ್ರಿ ಅಯ್ಯರವರ ಒಂದು ಕೊಡುಗೆಗಳಂತಂದು ಹೇಳ್ತೇವೆ. ಇದಾದ ನಂತರ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಬರ್ತಾರೆ. ಈ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ನಾವು ಒಡೆಯರ ಕಾಲಾವಧಿಯನ್ನು ನಾವು ಮೈಸೂರು ಒಡೆಯರ ಸುವರ್ಣ ಯುಗ ಅಂತಂದು ಕರಿತೇವೆ. ಗಾಂಧೀಜಿಯವರು ತಮ್ಮ ಯಂಗ್ ಇಂಡಿಯಾ ಪತ್ರಿಕೆ ಒಳಗೆ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಮಹರ್ಷಿ ಅಂತಂದು ಕರೀತಾರೆ. ಮೈಸೂರನ್ನು ರಾಮರಾಜ್ಯ ಅಂತಂದು ಕರಿತೇವೆ. ಈ ನಾಲ್ವಡಿ ಕೃಷ್ಣರಾಜ ಒಡೆಯರು 1897ರಿಂದ 1940ರವರೆಗೆ ಆಡಳಿತವನ್ನು ಮಾಡ್ತಾರೆ. ಅತಿ ದೀರ್ಘಾವಧಿಯವರೆಗೆ ಆಡಳಿತ ಮಾಡಿದ ಮೈಸೂರಿನ ಒಡೆಯರ್ ಯಾರಪ್ಪ ಅಂತಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂತಂದು ಹೇಳ್ತೀವಿ. ಇವರ ಒಂದು ಕಾಲಾವಧಿಗಳ ಒಳಗೆ ಯಾವ ಯಾವ ಆರ್ಥಿಕ ಸುಧಾರಣೆಗಳಾದವು ಅಂತಂದು ಮುಂದಿನ ತರಗತಿ ಒಳಗೆ ನಾವು ತಿಳಿದುಕೊಳ್ಳೋಣ ಅಂತಂದು ಹೇಳಿ ಇಲ್ಲಿಗೆ ನನ್ನ ತರಗತಿಗಳನ್ನು ಮುಗಿಸ್ತಾ ಇದ್ದೀನಿ. Thank you.